ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಸುಮಾರು ಏಳು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ಕಾಲ್ ಮಾಡಿದ್ದಾರೆ. ಯಾರು PG with NET SET ಆದಂಥ ಅಭ್ಯರ್ಥಿಗಳಿದ್ದರೆ ಅವರು ಅರ್ಜಿಯನ್ನು ಹಾಕ್ಬೋದು. ಇವು ಅನ್ಏಡೆಡ್ ಆಗಿರೋದ್ರಿಂದ, ಅನುದಾನ ರಹಿತವಾಗಿರೋದ್ರಿಂದ, ಟೆಂಪರರಿ ಆಗಿರೋದ್ರಿಂದ ಇಂಟ್ರೆಸ್ಟ್ ಇದ್ದರೆ ಅಟೆಂಡ್ ಆಗ್ಬೋದು. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ PU ಉಪನ್ಯಾಸಕರು ಮತ್ತು ಸಹಾಯಕ ಪ್ರಾಧ್ಯಾಪಕರ ಗುಂಪನ್ನು ಮಾಡಿದ್ದೀವಿ. ಇಂಟ್ರೆಸ್ಟ್ ಇದ್ದವರು ಅಲ್ಲಿಯೂ ಸಹಿತ ಜಾಯಿನ್ ಆಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಭಾಳಷ್ಟು ಇನ್ಫಾರ್ಮೇಷನನ್ನು ಅಲ್ಲಿ ನೀಡ್ತಾ ಬರ್ತೀವಿ ಅಂತ. ಅಲ್ಲಿ ನೋಡ್ತಾ ಬರ್ದಾಗಿತ್ತು ಅಂದರೆ ಗ್ರಾಮ ವಿದ್ಯುತ್ ಸಂಘ, ವಿದ್ಯೋದಯ ಸಂಘ, ಟಿ ನರಸೀಪುರ, ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ಬೇಕಾಗಿದ್ದಾರೆ ಅನ್ನುವಂಥದ್ದೊಂದು ಕೊಟ್ಟಿದ್ದಾರೆ. ಅನುದಾನಿತ ಅಂತ ಕೊಟ್ಟಿದ್ದಾರೆ, ಬಟ್ ಅಷ್ಟು ಟೆಂಪರರಿಯಾಗಿ ತೊಗೊಳ್ತಾರೆ. ಪೂರ್ಣಕಾಲಿಕ ಸಹ ಶಿಕ್ಷಕರು ಬೇಕಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ, MA B.Ed English ಎರಡಿದೆ, ₹18,000 ಸ್ಯಾಲ್ರಿ, PF ESI ಸಹಿತ ಇದೆ. BA B.Ed ಇದೆ, ಇಂಗ್ಲೀಷು ಒಂದಿದೆ, 16,000, PF ESI ಇದೆ. MA B.Ed ಸಮಾಜಶಾಸ್ತ್ರ 16,000, PF ESI ಇದೆ. MSc ಇದೆ ಕಂಪ್ಯೂಟರ್ ಸೈನ್ಸು, ಅವ್ರಿಗೆ 19,500 ಇದೆ, PF ESI ಇದೆ. ನೆಕ್ಸ್ಟು CBZ ಕಾಲ್ ಮಾಡಿದ್ದಾರೆ, ಅಲ್ಲಿ 16,500, PF ESI ಇದೆ. ಓಕೆ, ಈ ಎಲ್ಲ ವೆಲ್ ಉತ್ತಮವಾದಂಥ ಫೆಸಿಲಿಟಿಯನ್ನು ಕೊಟ್ಟಿದ್ದಾರೆ. ಈ PF ಕೊಡ್ತಾರೆ, ESI ಕೊಡ್ತಾರೆ. ಹೀಗಾಗಿ ಯಾರು ಇಂಟ್ರೆಸ್ಟ್ ಇರುವಂಥ ಕ್ಯಾಂಡಿಡೇಟ್ಗಳು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮೂಲ ದಾಖಲಾತಿಗಳೊಂದಿಗೆ ಸಂಘ 25-1-2020ರ ಒಳಗಾಗಿ ನೀವೇನು ಮಾಡಬೇಕು, ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಇದ್ದವರು ಏನು ಮಾಡಿ, ಈ ಒಂದು ಅಡ್ರೆಸ್ಸನ್ನು ಹೊಡ್ಕೊಂಡು ನಿಮ್ಮ ಒಂದು ಸೆಟ್ ದಾಖಲೆಗಳನ್ನು ನೀವು ಕೊಡಿರಿ. ಓಕೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಗ್ರೂಪ್ ಲಿಂಕ್ ಇದೆ. ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. Okay, thank you.